ಎಲ್ರಿಗೂ ನಮಸ್ಕಾರ. ಇವತ್ತು ಸಿಹಿಗೆಣಸನ್ನು ಬಳಸ್ಕೊಂಡು ಮಾಡಬಹುದಾದಂತಹ ಎರಡು ಸ್ನ್ಯಾಕ್ಸ್ ರೆಸಿಪಿಯನ್ನು ನೋಡೋಣ. ಮಕ್ಕಳು ಆಗಾಗ ತಿನ್ನೋದಕ್ಕೆ ಬೇಕು ಅಂದಾಗ ಈ ಥರದ ಸ್ನ್ಯಾಕ್ಸನ್ನು ಒಂದ್ಸಲಿ ನೀವು ಮನೆಯಲ್ಲಿ ಮಾಡಿಕೊಡಬಹುದು. ಮಾಡೋದು ಬಹಳನೇ ಸಿಂಪಲ್. ಎರಡು ಸ್ನ್ಯಾಕ್ಸ್ ರೆಸಿಪಿ ಕೂಡ ತುಂಬ ಸಿಂಪಲ್ ಆಗಿದೆ. ನೀವು ಕಾಲು ಗಂಟೆಯಲ್ಲೆಲ್ಲ ಇದನ್ನು ಮಾಡಬಹುದು. ತುಂಬಾ ಕ್ರಿಸ್ಪಿಯಾದಂತಹ ಈ ಥರದ ಸ್ನ್ಯಾಕ್ಸನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಒಂದು ಗೆಣಸನ್ನು ತಗೊಂಡು ನಾನು ಚೆನ್ನಾಗಿ ತೊಳ್ಕೊಂಡು ಅದನ್ನು ಹೊರಗಡೆ ಸಿಪ್ಪೆಯನ್ನೆಲ್ಲ ಪೀಲರ್ ಸಹಾಯದಿಂದ ತೆಗೆದು ಈ ಥರ ಸ್ಲೈಸಸ್ ಆಗಿ ಕಟ್ ಮಾಡ್ತಾ ಇದ್ದೀನಿ ನೋಡಿ. ಸ್ವಲ್ಪ ದಪ್ಪಕ್ಕೆ ಸ್ಲೈಸಸ್ ಮಾಡ್ಕೊಳ್ಬೇಕಾಗತ್ತೆ. ಇಷ್ಟು ದಪ್ಪಕ್ಕೆ ನಾವು ಕಟ್ ಮಾಡಿದ ನಂತರ ಇನ್ನು ಸರಿಯಾಗಿ ಅದರ ಎಡ್ಜನ್ನೆಲ್ಲ ಕ್ಲೀನಾಗಿ ತೆಕ್ಕೊಳ್ಬೇಕಾಗತ್ತೆ. ಸ್ಕ್ವೇರ್ ಶೇಪಲ್ಲಿ ನಮಗೆ ಈವನ್ ಆಗಿ ಪೀಸಸ್ ಎಲ್ಲ ಬರಬೇಕು ಅಂತಂದರೆ ಎಡ್ಜೆಲ್ಲ ಒಂದು ಸ್ವಲ್ಪನೂ ಓರೆ ಓರೆ ಆಗಿರುವಂಥದ್ದೆಲ್ಲ ಕ್ಲೀನಾಗಿ ತೆಗಿಬೇಕು. ಚೂರಿ ಸ್ವಲ್ಪ ಹರಿತವಾಗಿ ಇರಲಿ ನೋಡಿ. ಇಷ್ಟು ಅರ್ಧ ಅರ್ಧ ಇಂಚು ದಪ್ಪಕ್ಕೆ ಇದನ್ನು ಸ್ಲೈಸಸ್ ಆಗಿ ಮಾಡ್ಕೊಳ್ಬೇಕು. ಪ್ರತಿಯೊಂದು ಪೀಸ್ ಕೂಡ ಈವನ್ ಆಗಿ ನಾವು ಕಟ್ ಮಾಡಬೇಕಾಗುತ್ತೆ. ಸೈಡೆಲ್ಲ ಸ್ವಲ್ಪ ಓರೆ ಆಗಿರುವಂತಹ ಎಡ್ಜೆಲ್ಲ ನಾವು ಸೈಡಿಗಿಡೋಣ. ಇಷ್ಟು ಉದ್ದುದ್ದ ಪೀಸಸ್ ಆಗಿ ನಾವು ಇದನ್ನು ಹೆಚ್ಚಿ ಇಡಬೇಕಾಗುತ್ತೆ. ಇನ್ನು ನಾವು ಕಟ್ ಮಾಡಿಟ್ಟಂತಹ ಪೀಸನ್ನು ನಾವೊಂದು ಸ್ಲೈಸ್ ಮೇಕರ್ ಅಥವಾ ಚಿಪ್ಸ್ ಮೇಕರನ್ನು ತಗೊಂಡು ಅದನ್ನು ಸ್ಲೈಸಸ್ ಮಾಡಬೇಕು. ಇನ್ನು ಎಷ್ಟು ತೆಳುವಾಗುತ್ತೋ ನಿಮಗೆ ಅಷ್ಟು ಸಣ್ಣ ಸ್ಲೈಸರ್ ತಗೊಂಡ್ರೆ ಒಳ್ಳೆಯದು. ಎಲ್ಲ ಪೀಸಸನ್ನು ಒಂದು ಒಂದೇ ಸಲಕ್ಕೆ ನೀವು ಹೆಚ್ಚಿಟ್ಟು ಎಣ್ಣೆಯಲ್ಲಿ ಕರಿಬೋದು. ಈವನ್ ಆಗಿ ಸ್ಕ್ವೇರ್ ಪೀಸಸ್ ಆಗಿ ಕಟ್ಟಾಗಿ ಬಂದಿದೆ ನೋಡಿ. ನಮಗೆ ಎಷ್ಟು ಬೇಕೋ ಅಷ್ಟು ಎಲ್ಲವನ್ನು ನಾವಿನ್ನು ಸ್ಲೈಸಸ್ ಮಾಡಿ ಇಡಬಹುದು. ಇಷ್ಟು ಮಾಡಿದ ನಂತರನೇ ನಾವಿನ್ನು ಎಣ್ಣೆ ಕಾಯೋದಕ್ಕೆ ಇಡೋಣ. ಎಣ್ಣೆ ಕಾದ ನಂತರ ಮಾಡಿಟ್ಟ ಸ್ಲೈಸಸ್ಸನ್ನೆಲ್ಲ ನಾವಿನ್ನೀಗ ಹಾಕೋಣ. ಸ್ವಲ್ಪ ಸ್ವಲ್ಪವಾಗಿ ಹಾಕಿ ಇದನ್ನು ನಾವು ಹೈ ಫ್ಲೇಮಲ್ಲೇ ಇಟ್ಟು ಡೀಪ್ ಫ್ರೈ ಮಾಡಬೇಕಾಗತ್ತೆ. ಆಗಾಗ ಸೌಟಿಂದ ಈ ಥರ ಕೈಯಾಡಿಸ್ತಾನೇ ಇರಿ. ಚಿಪ್ಸ್ ಮಾಡುವಾಗ ಕೊನೆಯಲ್ಲಿ ನಾವು ಉಪ್ಪು ನೀರನ್ನು ಆ್ಯಡ್ ಮಾಡ್ತೀವಿ. ಹಾಗೂ ಮಾಡಬಹುದು, ಚಿಪ್ಸ್ ಥರನೂ ಮಾಡಬಹುದು. ಇಲ್ಲಿ ನಾನು ಒಂದು ಸ್ವಲ್ಪ ಸ್ನ್ಯಾಕ್ಸ್ ಥರ ಮಾಡೋದ್ರಿಂದ ಸ್ವಲ್ಪ ಕರಿಬೇವು ಆಮೇಲೆ ಸ್ವಲ್ಪ ಚಾಟ್ ಮಸಾಲೆಲ್ಲ ಹಾಕಬೇಕಾದ್ರಿಂದ ನಾನು ಉಪ್ಪನ್ನು ಈಗ ಹಾಕ್ತಾ ಇಲ್ಲ. ಕೊನೆಯಲ್ಲೇ ಉಪ್ಪನ್ನು ನಾನು ಆ್ಯಡ್ ಮಾಡಿದ್ದೀನಿ ನೋಡಿ. ಎಲ್ಲನೂ ನಾನು ಹೀಗೆ ಹುರಿದು ತೆಗೆದಿಟ್ಟಿದ್ದೀನಿ. ಎಲ್ಲನೂ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ನಾವು ಇದನ್ನು ಕ್ರಿಸ್ಪಿ ಆಗೋ ತನಕ ಹುರಿಬೇಕಾಗುತ್ತೆ. ಹೈ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಹುರಿದ್ರೆ ಒಳ್ಳೆಯದು. ಎಣ್ಣೆ ಸ್ವಲ್ಪನೂ ಹೀರಲ್ಲ ಇದು. ಕೊನೆಯಲ್ಲಿ ಸ್ವಲ್ಪ ಕರಿಬೇವನ್ನು ಹಾಕಿ ಹುರ್ಕೊಳ್ತಾ ಇದ್ದೀನಿ. ಇದು ಸರಿಯಾಗಿ ಕ್ರಿಸ್ಪಿ ಆದ ನಂತರ ನಾವು ಹುರಿದಿಟ್ಟಂತಹ ಚಿಪ್ಸಿಗೆ ಇದನ್ನು ಮಿಕ್ಸ್ ಮಾಡಬೇಕು.
ಇದರ ನಂತರ ನಮಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ನಾವು ಆ್ಯಡ್ ಮಾಡಬೇಕು. ನಿಮಗೆ ಚಾಟ್ ಮಸಾಲ ಬೇಕು ಅಂತಂದರೆ ಚಾಟ್ ಮಸಾಲ ಕೂಡ ಹಾಕ್ಬೋದು. ಇಲ್ಲಿ ನಾನು ಅಚ್ಚಕಾರದ ಪುಡಿನ ತಗೊಂಡಿದ್ದೇನೆ. ಮೆಣಸಿನ ಪುಡಿ, ಕೆಂಪು ಮೆಣಸಿನ ಪುಡಿ ಒಂದು ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ನಿಮಗೆ ಯಾವುದು ಬೇಕು ಅದನ್ನು ನೀವು ಹಾಕ್ಕೊಳ್ಬಹುದು. ನಾನು ಸ್ವಲ್ಪ ಇಂಗನ್ನು ಹಾಕಿದ್ದೀನಿ ಇಲ್ಲಿ. ನೆಕ್ಸ್ಟ್ ಒಂದು ಡಬ್ಬನ ತಗೊಂಡು ಆ ಡಬ್ಬದೊಳಗೆ ಇದನ್ನು ಹಾಕಿ ನಾವು ಸ್ವಲ್ಪ ಶೇಕ್ ಮಾಡಿದರೆ ನಿಮಗೆ ಈವನ್ ಆಗಿ ಎಲ್ಲವೂ ಮಿಕ್ಸ್ ಆಗುತ್ತೆ. ಮೆಣಸಿನ ಪುಡಿ ಇರಲಿ, ಉಪ್ಪು ಎಲ್ಲ ಮಿಕ್ಸ್ ಆಗುತ್ತೆ. ಅದಕ್ಕಾಗಿ ನಾನೊಂದು ಡಬ್ಬನ ತಗೊಂಡು ಅದರೊಳಗಡೆ ಹಾಕ್ತಾ ಇದ್ದೀನಿ ನೋಡಿ. ಲೈಟಾಗಿ ಶೇಕ್ ಮಾಡಬೇಕು, ತುಂಬ ಇದು ಮಾಡಬಾರ್ದು, ಶೇಕ್ ಮಾಡಬಾರ್ದು, ಪುಡಿ ಪುಡಿ ಆಗಬಹುದು. ಎಲ್ಲವನ್ನು ಹಾಕಿ ನಾವು ಸರಿಯಾಗಿ ಮುಚ್ಚಳ ಹಾಕಿ ನೋಡಿ ಎಷ್ಟು ಸ್ಮೂತಾಗಿ ಇದನ್ನು ಲೈಟಾಗಿ ಶೇಕ್ ಮಾಡಿದರೆ ಸಾಕು. ತುಂಬ ಪುಡಿ ಆಗೋ ತನಕ ನಾವು ಇದನ್ನು ಇದು ಮಾಡೋದು ಬೇಡ. ಲೈಟಾಗಿ ಶೇಕ್ ಮಾಡಿದರೆ ಈವನಾಗಿ ಎಲ್ಲ ಕಡೆಗೆ ಮಿಕ್ಸ್ ಆಗುತ್ತೆ. ಇಷ್ಟಾದ ನಂತರ ನಿಮ್ಮದು ಸ್ನ್ಯಾಕ್ಸ್ ರೆಡಿ ಆಯಿತು ನೋಡಿ. ಸಂಜೆ ಶಾಲೆಯಿಂದ ಮನ್ ಮಕ್ಕಳು ಬಂದಾಗೆಲ್ಲ ಇದನ್ನು ಮಾಡಿಕೊಟ್ರೆ ತುಂಬ ಖುಷಿ ಪಡ್ತಾರೆ, ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಕ್ರಿಸ್ಪಿಯಾಗಿದೆ, ಟೇಸ್ಟ್ ಆಗಿದೆ. ನೀವು ಯಾವತ್ತಾದರೂ ಮನೆಯಲ್ಲಿ ಮಾಡಬೇಕು ಅಂತ ಅಂದಾಗ ಈ ಥರದ್ದನ್ನೆಲ್ಲ ಮನೆಯಲ್ಲೇ ಮಾಡಿಕೊಡ್ಬಹುದು. ಔಟ್ಸೈಡಿಂದ ತಂದು ತಿನ್ನೋ ಬದಲು ಮನೆಯಲ್ಲೇ ನಾವು ಮಾಡಿಕೊಟ್ರೆ ಮನಸ್ಸಿಗೆ ಏನೋ ಒಂದು ಸಮಾಧಾನ ಇರುತ್ತೆ, ನಾವೇ ಮಾಡಿದ್ದೀ ಅನ್ನೋ ಮಾಡಿದ್ದೀವಿ ಅನ್ನುವಂತಹ ಒಂದು ಖುಷಿ ಕೂಡ ಇರುತ್ತೆ. ಕ್ರಿಸ್ಪಿಯಾಗಿರುತ್ತೆ. ಮನೆಯಲ್ಲಿ ಹದಿನೈದು ದಿವಸಗಳ ಕಾಲ, ಇಪ್ಪತ್ತು ದಿವಸಗಳ ಕಾಲ ಕೂಡ ಇಡಬಹುದು, ಏನು ಕೆಡಲ್ಲ ಇದು. ನೆಕ್ಸ್ಟು ನಾವು ಇನ್ನೊಂದು ಸ್ನ್ಯಾಕ್ಸನ್ನು ಯಾವ ಥರ ಮಾಡೋದು ಅನ್ನೋದನ್ನು ನೋಡೋಣ. ಒಂದು ಗೆಣಸನ್ನು ತಗೊಂಡು ಸರಿಯಾಗಿ ಅದನ್ನು ತೊಳೆದು ಮೇಲಿನ ಸಿಪ್ಪೆ ಎಲ್ಲ ಪೀಲರ್ ಸಹಾಯದಿಂದ ತೆಗೀತಾ ಇದ್ದೇನೆ ನೋಡಿ. ಪೀಲರ್ ಸಹಾಯದಿಂದ ಸಿಪ್ಪೆ ಎಲ್ಲ ತೆಗೆದ ನಂತರ ನಾವು ಇದನ್ನು ಎರಡು ಹೋಳುಗಳಾಗಿ ಮಾಡ್ಕೊಳ್ಬೇಕಾಗತ್ತೆ. ಯಾಕಂತಂದರೆ ಅದು ತೀರಾ ದೊಡ್ಡದಾಗಿರುತ್ತೆ, ನಾವು ಸ್ಲೈಸ್ ಮಾಡೋದಕ್ಕಿದೆ. ಅದಕ್ಕಾಗಿ ನಾನು ನಾಲ್ಕು ಪೀಸಸ್ ಆಗಿ ಕಟ್ ಮಾಡ್ತಾ ಇದ್ದೀನಿ ನೋಡಿ. ತುಂಬ ಗಟ್ಟಿಯಾಗಿರುತ್ತೆ, ಸ್ವಲ್ಪ ಪೇಷನ್ಸಿಂದ ಮಾಡಿ ನೋಡಿ. ಇಷ್ಟು ದಪ್ಪ ಇರುವಂತಹ ಸ್ಲೈಸರ್ ನಾನು ತಗೊಂಡು ಅದರಲ್ಲಿ ಚಿಪ್ಸ್ ಥರನೇ ಮಾಡ್ತಾ ಇದ್ದೀನಿ ನೋಡಿ. ಇಷ್ಟು ದಪ್ಪಕ್ಕೆ ಬಂದಿದೆಯಲ್ಲ, ಇದನ್ನು ನಾವಿನ್ನು ಒಂದೊಂದಾಗಿ ಒನ್ ಬೈ ಒನ್ ಜೋಡಿಸ್ತಾನೆ ಬಂದು ಸಣ್ಣ ಸಣ್ಣ ಪೀಸಸ್ ಎಷ್ಟು ನಮಗೆ ತೆಳ್ಳಗೆ ನಮಗೆ ಬರುತ್ತೋ ಅಷ್ಟು ಕ್ರಿಸ್ಪಿಯಾಗಿ ಬರುತ್ತೆ. ನೀವು ನೋಡ್ತಾ ಇರಬಹುದು, ಸಣ್ಣ ಸಣ್ಣ ಪೀಸಸ್ ಆಗಿ ನಾನು ಕಟ್ ಮಾಡ್ತಾ ಇದ್ದೀನಿ. ನಿಮಗೆ ಚೂರಿ ಒಂದು ಸ್ವಲ್ಪ ಶಾರ್ಪ್ ಇರಬೇಕು ಇದನ್ನು ಕಟ್ ಮಾಡೋದಕ್ಕೆ. ನೋಡಿ, one by one one by one ನಾನು ಸೆಟ್ ಮಾಡ್ತಾ ಮಾಡ್ತಾ ನೋಡಿ ಇಷ್ಟು ನಾವು ತಗೊಳ್ಬೋದು ಒಮ್ಮೆಗೆ. ಅಷ್ಟು ನಾವು ಸ್ಲೈಸಸ್ ಮಾಡಬೇಕೀಗ. ಸಣ್ಣಕ್ಕೆ ಹೆಚ್ಕೊಳ್ಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಸಣ್ಣಕ್ಕೆ ನಮಗೆ ಆಗ್ತದೆ ಹೆಚ್ಚೋದಕ್ಕೆ, ಅಷ್ಟು ಸಣ್ಣಕ್ಕೆ ಹೆಚ್ಚಿದಷ್ಟು ನೋಡಿ ಈ ಥರ ಬರುತ್ತೆ. ಇದನ್ನು ನಾವಿನ್ನೀಗ ಕಾದ ಎಣ್ಣೆಯಲ್ಲಿ ಹಾಕಬೇಕು.
ಉರಿ ಹೈ ಫ್ಲೇಮಲ್ಲೇ ಇದೆ. ಚಿಪ್ಸ್ ಮಾಡುವಾಗೆಲ್ಲ ಹೈ ಫ್ಲೇಮ್ ಇಟ್ಟಷ್ಟು ಒಳ್ಳೆಯದು. ನಾವು ಸೌಟಿಂದ ಆಗಾಗ ಇದನ್ನು ಸರಿಯಾಗಿ ಕೈ ಆಡಿಸ್ತಾನೆ ಇದ್ದರೆ ಸೀದು ಹೋಗಲ್ಲ. ಹೈ ಫ್ಲೇಮಲ್ಲಿ ಯಾಕೆ ಇಟ್ಟು ನಾವು ಇದನ್ನು ಕರಿಬೇಕು ಅಂತಂದರೆ ಚಿಪ್ಸ್ ಎಲ್ಲ ಎಣ್ಣೆ ಸ್ವಲ್ಪನೂ ಹೀರಲ್ಲ, ಅದಕ್ಕೋಸ್ಕರ ನಾವು ಹೈ ಫ್ಲೇಮಲ್ಲಿ ಇಟ್ಟು ಮಾಡಬೇಕಾಗತ್ತೆ. ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ನಿಮಗೆ ಎಣ್ಣೆ ತುಂಬಾ ಹೀರ್ಕೊಳ್ಳುತ್ತೆ, ತುಂಬ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ಹೈ ಫ್ಲೇಮಲ್ಲಿ ಇಟ್ಟು ನೀವು ಮಾಡಬೇಕು. ನಾನೀಗಾಗಲೇ ಎಲ್ಲವನ್ನು ಹುರಿದು ತೆಗೆದಿಟ್ಟಿದ್ದೀನಿ ನೋಡಿ. ಎಲ್ಲ ಆಗಿದೆ. ಇದು ಆಲ್ಮೋಸ್ಟು ಬ್ರೌನ್ ಕಲರಿಗೆ ಬರಬೇಕಿದು, ಗೋಲ್ಡನ್ ಬ್ರೌನ್ ಕಲರ್ ಏನು ಹೇಳ್ತೀವಿ ಅಷ್ಟು ಕಲರಿಗೆ ಬಂದ ನಂತರ ಇದನ್ನು ತೆಗೆದು ನೋಡಿ ಯಾವ ಥರ ಬಂದಿದೆ ಅಂತ, ಕ್ರಿಸ್ಪಿಯಾಗಿ ಬಂದಿದೆ. ಕೊನೆಯಲ್ಲಿ ಇದಕ್ಕೂ ಸಹ ನಾವು ಕರಿಬೇವನ್ನು ಹಾಕಬೇಕಾಗತ್ತೆ. ಕರಿಬೇವಂತೂ ಹಾಕದೇ ಇರಬಾರ್ದು, ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಒಳ್ಳೆಯದು ಕೂಡ. ನೋಡಿ, ಇದು ಕ್ರಿಸ್ಪಿ ಆದ ನಂತರ ಇದನ್ನು ನಾವು ಕರೆದಿಟ್ಟಂತಹ ಈ ಗೆಣಸಿನ ಚಿಪ್ಸ್ ಏನಿದೆ ಅದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕಾಗುತ್ತೆ. ಇನ್ನು ನಾವು ಇದಕ್ಕೆ ಯಾವುದು ಬೇಕು ಮಸಾಲೆಗಳನ್ನೆಲ್ಲ ಹಾಕೋಣ ಒಂದೊಂದಾಗಿ. ನಾನಿಲ್ಲಿ ಮೊದಲಿಗೆ ಬ್ಲ್ಯಾಕ್ ಸಾಲ್ಟನ್ನು ಹಾಕ್ತಾ ಇದ್ದೇನೆ. ಒಂದು ಎಷ್ಟು ರುಚಿಗೆ ಎಷ್ಟು ಬೇಕು ಅಷ್ಟನ್ನು ಹಾಕ್ಬೋದು. ನಾನಿಲ್ಲಿ ಎರಡು ಸ್ಪೂನಷ್ಟು ಹಾಕಿದ್ದೀನಿ. ಅದನ್ನ ನಂತರ ಪೆಪ್ಪರ್ ಪೌಡ್ರನ್ನು ಹಾಕ್ತಾ ಇದ್ದೀನಿ. ನಾನು ಒಂದು ಸ್ಪೂನಷ್ಟು ಹಾಕಿದ್ದೇನೆ. ಆಮೇಲಿಂದ ಅಚ್ಚ ಖಾರದ ಪುಡಿನ ಹಾಕಬೇಕಿಲ್ಲಿ ಒಂದು ಸ್ಪೂನಷ್ಟು. ಇದನ್ನು ಕೂಡ ನಾವೊಂದು ದೊಡ್ಡ ಡಬ್ಬ ತಗೊಂಡು ಡಬ್ಬದ ಒಳಗಡೆ ಇದನ್ನೇ ಹಾಕಿ ಸ್ಮೂತಾಗಿ ಶೇಕ್ ಮಾಡೋದ್ರಿಂದ ಈವನ್ ಆಗಿ ಮಿಕ್ಸ್ ಆಗುತ್ತೆ. ನೋಡಿದ್ರೆಲ್ಲ ಎರಡು ರೀತಿಯಾದಂತಹ ಮಿಕ್ಸರನ್ನು ಅಥವಾ ಸ್ನ್ಯಾಕ್ಸನ್ನು ಯಾವ ಥರ ಮಾಡೋದು ಅನ್ನೋದನ್ನು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆಯಲ್ಲ. ಸಂಜೆ ಸ್ನ್ಯಾಕ್ಸ್ ಆಗಿ ಮಕ್ಕಳಿಗೆ ಇದನ್ನು ಶಾಲೆಯಿಂದ ಬಂದಾಗ ನಾವು ಇದನ್ನು ಮಾಡಿಕೊಡ್ಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಂದನೆಗಳು.